ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇದು ನನ್ನ Sarala Mysore ಅನ್ನೋ ಚಾನಲ್ಲು. ನೋಡಿ, ನಾನು ಬಂದಿರುವಂಥ ಇದು ಕ್ಷೇತ್ರ ಆಂಜನೇಯನ ಕ್ಷೇತ್ರ, ಗರುಡ ಗೌಡನ ಕಟ್ಟೆ ಅಂತ ಅಂದ್ಬಿಟ್ಟು ಈ ಈ ದೇವಸ್ಥಾನದ ಹೆಸರು. ಇದು ಆರ್ಚ್ ಬರುತ್ತೆ. ಇಲ್ಲಿಂದ ನಾವು ಬೀರೂರಿಂದ ಬಂದರೆ ಒಂದು ಹತ್ತನ್ನೆರಡು ಕಿಲೋಮೀಟ್ರಲ್ಲಿ ಈ ಆರ್ಚ್ ಕಾಣುತ್ತೆ. ಇಲ್ಲಿಂದ ಮುಂದಕ್ಕೆ ದೇವಸ್ಥಾನದ ರೋಡ್ ಬರುತ್ತೆ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರು ಅಂತ ಅಂದ್ಕೊಳ್ತೀನಿ. ಮುಂದಕ್ಕೆ ಬಂದರೆ ಈ ದೇವಸ್ಥಾನ ಕಾಣುತ್ತೆ ನೋಡಿ. ಶ್ರೀ ರಾಮ ಲಕ್ಷ್ಮಣ ಸೀತೆ ಇರೋವಂಥ ಮೇಲ್ಗಡೆ ವಿಗ್ರಹ ಇತ್ತು. ಇದು ದೇವಸ್ಥಾನದ ಮುಂಭಾಗ. ಮುಂಭಾಗ ಅಂದರೆ ಮ ಅಂಗಳ ಅಂತ ಹೇಳ್ತೀವಲ್ಲ, ಆ ಜಾಗ ಬರುತ್ತೆ ಇದು. ಇಲ್ಲಿ ನವಗ್ರಹ ಇಟ್ಕೊಂಡಿದ್ದಾರೆ. ನವಗ್ರಹ ಪೂಜೆ ಆಗತ್ತೆ. ಒಂದು ಸತಿ ಪ್ರದಕ್ಷಿಣೆ ಬಂದ್ಬಿಡೋಣ ಅಂತ ನಾನು ಬಂದೆ. ಇಲ್ಲಿ ಮುಂದುಗಡೆ ಎಲ್ಲನೂ ಹೊಸದಾಗಿ ಮಂಟಪ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇನ್ನೂ ದೇವಸ್ಥಾನನೂ ಡೆವಲಪ್ ಆಗಬೇಕು ಅಂತ ನನ್ನ ಭಾವನೆ ಅನ್ನಿಸ್ತು. ಪರಶುರಾಮ ಎಲ್ಲನೂ ವಿಷ್ಣುದು ದಶಾವತಾರನ ಕೆತ್ತಿದ್ದಾರೆ. ಇಲ್ಲಿ ಒಂದು ನಾಗಪ್ಪನೂ ಕೆತ್ತಿದ್ದಾರೆ. ಅದು ತಳಭಾಗದಲ್ಲಿರೋದ್ರಿಂದ ಅದು ಕೆತ್ತಿರೋದು ಅಥವಾ ಉದ್ಭವ ಮೂರ್ತಿನೋ ಗೊತ್ತಾಗಲಿಲ್ಲ ನನಗೆ. ಅದು ಕಳೆ ಕೆಳ ತಳಭಾಗದಲ್ಲಿದೆ ವಿಗ್ರಹ. ನಾಗಪ್ಪನ ಸಾನ್ನಿಧ್ಯನೂ ಇದೆ ಅಂತ ಅನ್ನಿಸ್ತು. ಇದೇ ಗರ್ಭಗುಡಿಯಲ್ಲಿರುವಂಥ ದೇವರು. ಇಲ್ಲಿ ಮೊಬೈಲ್ಗೆಲ್ಲ ಅವಕಾಶ ಇರಲಿಲ್ಲ, ಆದರೂ ನಾನು ಅಷ್ಟರಲ್ಲೇ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಅಲ್ಲಿ ಆರೆಂಜ್ ಕಲರ್ ಪೇಟ ಸುತ್ಕೊಂಡಿದ್ದಾರಲ್ಲ, ಆ ಆತನ ಮೇಲೆ ದೇವರು ಆವಾಹನೆ ಆಗಿರುತ್ತೆ. ಅವರು ದಾಸಪ್ಪ ಆಗಿರ್ತಾರೆ. ಅವ್ರ ಹೆಸರು ನಾರಾಯಣ ಸ್ವಾಮಿಗಳು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಆಗಿತ್ತು. ಸುಮಾರು ಒಂದು ಐದು ಜನದ ಮೇಲೆ ಆವಾಹನೆ ಆಗುತ್ತಂತೆ ದೇವರು. ಯಾರ್ಯಾರು ಉತ್ಸವ ಹೊರಡಿಸ್ತಾರೋ ಅವ್ರನ್ನ ಆ ಉತ್ಸವ ಹೊರಡಿಸಿದಾಗ ಪೂಜೆ ಮಾಡ್ತಾರೋ ಅವ್ರ ಮೇಲೆ ಆವಾಹನೆ ಆಗುತ್ತೆ. ಆವಾಗ ಅವ್ರ ಪ್ರಶ್ನೆಗೆ ಯಾರಾದರೂ ಪ್ರಶ್ನೆ ಕೇಳೋರಿದ್ರೆ ಕೇಳ್ಬೋದು. ಕೇಳಿದ್ರೆ ಎಲ್ಲದಕ್ಕೂ ಪರಿಹಾರನ ಸೂಚಿಸುತ್ತೆ. ಇದು ಆಂಜ ಭೂತರಾಯನ ಕಟ್ಟೆಯ ಭೂತ್ ಭೂತರಾಯನ ದೇವಸ್ಥಾನದ ಮುಂಭಾಗ ಆಗಿರುತ್ತೆ. ಇಲ್ಲಿ ಸಾಧಾರಣ ಕೋಳಿ ಅದನ್ನೆಲ್ಲನೂ ದೇವ್ರಿಗೆ ಏನು ಹರಕೆ ಇಟ್ಕೊಂಡಿರ್ತಾರೆ ಅದನ್ನು ಕೊಡೋ ಅಂಥ ಪದ್ಧತಿ ಇದೆ. ಅವ್ರು ಏನು ಹೇಳ್ ಹೇಳ್ಕೊಂಡಿರ್ತಾರೋ ಹಾಗೆ ಕೆಲವರೆಲ್ಲ ದುಡ್ಡು ಕಾಸು ಕೊಡೋ ಅಂಥವ್ರು ಇರ್ತಾರೆ. ಮೊಸರನ್ನ ತಳಿಗೆ ಮಾಡ್ಕೊಂಡು ಬಂದು ಆಂಜನೇಯನಿಗೆ ನೈವೇದ್ಯ ಮಾಡ್ತಾರೆ. ಇಲ್ಲಿ ಈ ಥರ ನಾನ್ ವೆಜ್ ಏನಾದರೂ ಮಾಡೋದಿದ್ರೆ ಮಾಡ್ತಾರೆ. ಇದು ಭೂತರಾಯನ ದೇವಸ್ಥಾನ ಆಗಿರುತ್ತೆ. ಎಲ್ಲ ಜಾನಪದ ಶೈಲಿಯಲ್ಲೇ ಇಲ್ಲಿ ಪೂಜೆ ಮಾಡೋದು ಅಂತ ನನಗೆ ಅನ್ನಿಸ್ತು.
ನಿಂಬೆಹಣ್ಣನ್ನೆಲ್ಲ ಮಂತ್ರಿಸಿ ಕೊಡ್ತಾರೆ. ಅದು ಇಟ್ಕೊಂಡ್ರೆ ಏನಾದರೂ ತೊಂದರೆ ತಾಪತ್ರೆ ಎಲ್ಲ ಇದ್ದರೆ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿ ಜನಗಳ ನಂಬಿಕೆ ಆಗಿರುತ್ತೆ. ನಾನು ಇಲ್ಲಿಗೆ ಒಂದು ಎರಡು ಸತಿ ಬಂದಿದ್ದೀನಿ. ನನಗೂ ಈ ದೇವ್ರ ಮೇಲೆ ನಂಬಿಕೆ ಬಂತು. ನೋಡಿ, ಇದೇ ಮೂಲ ವಿಗ್ರಹ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು. ಪುಟ್ಟದಾಗಿ ಇದೆ ವಿಗ್ರಹ, ಒಂದು ಎರಡು ಅಡಿ ಎತ್ತರ ಇರ್ಬೋದು ಅಷ್ಟೇ ಅದು. ಆಂಜನೇಯನಿಗೆ ಹಸಿರು ಕಲರ್ ಬಟ್ಟೆ, ಕೆಂಪು ಬಣ್ಣದ ಮುಖ ಎಲ್ಲ ಇದು ಮಾಡಿ ಅಲಂಕಾರ ಮಾಡಿದರು. ಇಲ್ಲಿ ಹೇಳಿಕೆ ಆಗತ್ತೆ. ದೇವ್ರು ಏನಾದ್ರು ಬೇ ಕೇಳ್ಕೊಂಡ್ರೆ ಜನಗಳು ಇವ್ರು ಹೇಳ ಕೇಳ್ಕೊಳ್ಳೋಕ್ಕೋಸ್ಕರ, ಅಪ್ಪಣೆ ಕೇಳೋಕ್ಕೋಸ್ಕರ ಅಂತ ಬಂದು ಕೂತಿದ್ದಾರೆ. ಆದರೆ ಹೂವು ಹೂವು ಅಪ್ಪಣೆ ಆಗೋದಿದ್ರೆ ಹೂವಿನ ಪ್ರಸಾದ ಆಗತ್ತೆ. ಸುಮಾರು ಜನ ಎಲ್ಲ ಬಂದು ಇಲ್ಲಿ ಕೇಳ್ಕೊತಾರೆ, ನಾನು ನೋಡಿದ್ದೀನಿ. ಒಳ್ಳೆಯದೇ ಆಗತ್ತೆ ಅಂತ ನನ್ನ ಭಾವನೆ. ಏನಾದರೂ ಆಗೋದು ಆಗಲೇ ಇಲ್ಲ ಅಂತಂದರೆ ಅದಕ್ಕೂ ಪ್ರಸಾದ ಕೊಡುತ್ತೆ, ಎಡಗಡೆಗೂ ಕೊಡುತ್ತೆ, ಬಲಗಡೆಗೂ ಕೊಡುತ್ತೆ. ಅವ್ರು ಹೆಂಗೆ ಕೇಳ್ಕೊಂಡಿರ್ತಾರೆ ಹಂಗೆ ಪ್ರಸಾದ, ಹೂವಿನ ಪ್ರಸಾದ ಆಗತ್ತೆ ಅಲ್ಲಿ. ನೋಡಿ, ಇದು ಉತ್ಸವ ಮೂರ್ತಿ ಇದೆ. ಈ ಉತ್ಸವ ಮೂರ್ತಿನ ಹೊರಡಿಸ್ತಾರೆ. ಅದಕ್ಕೆ ಇಂತಿಷ್ಟು ದುಡ್ಡು ಕಟ್ಟಬೇಕು ಅಂತ ಇರುತ್ತೆ ದೇವಸ್ಥಾನಕ್ಕೆ. ಅಂತ ದುಡ್ಡು ಕಟ್ಟಾದ್ಮೇಲೆ ಯಾರು ಬೇಕಾದರೂ ಪ್ರ ಅಪ್ಪಣೆನ ಕೇಳ್ಬೋದು. ದೇವ್ರಿಗೆ ಏನಾದ್ರು ಏನು ಕೇಳಬೇಕು ಅಂದ್ಕೊಂಡಿರ್ತೀರೋ ಪ್ರಶ್ನೆಗಳನ್ನ ಕೇಳ್ಬೋದು. ಬಟ್ ಆ ಉತ್ಸವ ಹೊರಡ್ಸಾದ್ಮೇಲೆ ಕೇಳೋಕ್ಕಾಗೋದು, ಇಲ್ದಕ್ಕೆ ಮೊದಲೇ ಕೇಳೋಕ್ಕಾಗಲ್ಲ. ಯಾರಾದರೂ ಕೇ ಉತ್ಸವ ಹೊರಡಿಸ್ಬೋದು. ಹರಕೆ ಇಟ್ಕೊಂಡವ್ರು ಉತ್ಸವ ಹೊರಡಿಸ್ತೀನಿ ಅಂತಲೇ ಹರಕೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಉತ್ಸವ ಹೊರಡಿಸ್ತಿರ್ತಾರೆ. ಬಾಕಿಯವರೆಲ್ಲನೂ ಪ್ರಶ್ನೆ ಕೇಳೋರಿದ್ರೆ ಕೇಳ್ತಾರೆ. ಈ ಥರ ಅವ್ರ ರಿಚುವಲ್ಸ್ ಏನೇನಿದೆ ಅದನ್ನೆಲ್ಲ ಮಾಡ್ತಾರೆ ನೋಡಿ, ಮಾಡ್ತಾ ಇದ್ದಾರೆ ಅಲ್ಲಿ ಜನಗಳೆಲ್ಲ. ಜಾನಪದ ಶೈಲಿಯಲ್ಲೇ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮಗೆ ಸಾಧ್ಯ ಆದರೆ ವಿಸಿಟ್ ಮಾಡೋಕ್ಕಾದರೆ, ಇಷ್ಟ ಆಯಿತು ಅಂದರೆ ವಿಸಿಟ್ ಮಾಡಿ. ದೇವರ ಅನುಗ್ರಹ ನಿಮಗೂ ಸಿಗಲಿ ಅನ್ನೋದೇ ನನ್ನ ಆಶಯ ಆಗಿರುತ್ತೆ. ನೋಡಿ, ಉತ್ಸವ ಹೊರಡಿಸಿದ್ದಾರೆ. ಈಗ ಅಲ್ಲಿ ಆ ಕಡೆ ಪೂಜೆ ಆಯ್ತಲ್ಲ, ಈಗ ಈ ದಾಸಯ್ಯ ಬರ್ತಾ ಇದ್ದಾರೆ ನೋಡಿ. ಅವರು ಬಂದು ಆ ದೇವರಿಗೆ ಪೂಜೆ ಮಾಡಿ, ಪೂಜೆ ಮಾಡಿದ್ಮೇಲೆ ಅವ್ರ ಮೇಲೆ ಆವಾಹನೆ ಆಗುತ್ತೆ. ಸುಮಾರು ಜನ ಎಲ್ಲ ಅಲ್ಲಿ ಪ್ರಶ್ನೆ ಕೇಳ್ತಾ ಇದ್ರು.
ನಾವು ಕೇಳಿದ್ವಿ, ನಮಗೂ ದೇವರು ಸಲಹೆ ಸೂಚನೆ ಎಲ್ಲ ಕೊಟ್ಟಿದೆ, ಒಳ್ಳೆಯದಾದರೆ ನಮಗೂ ಅನುಕೂಲ ಆಗತ್ತೆ. ಅಲ್ಲಿ ಒಬ್ಬರು ಡಾಕ್ಟ್ರು ಬಂದಿದ್ದರು, ಅವರು ಹರಕೆ ಇಟ್ಕೊಂಡಿದ್ರಂತೆ. ಇದೇ ರೀತಿ ಉತ್ಸವ ಹೊರಡಿಸಿ ಹರಕೆ ಇಟ್ಕೊಂಡು ಅವ್ರಿಗೆ ಎಮ್ ಡಿ ಸೀಟ್ ಆಗಬೇಕು ಅಂತ ಕೇಳ್ಕೊಂಡಿದ್ರಂತೆ. ದೇವರು ಅದಕ್ಕೆ ಅನುಗ್ರಹ ನಡೆಸ್ಕೊಡ್ತೀನಿ ಅಂತ ಹೇಳಿ ಹೇಳಿಕೆ ಮಾಡಿತ್ತು. ಅದೇ ಪ್ರಕಾರವಾಗಿ ಹರಕೆ ತೀರ್ಸೋಕ್ಕೋಸ್ಕರ ಅವರೂ ಉತ್ಸವ ಹೊರಡಿಸಿ ಅಲ್ಲಿ ದೇವರಿಗೆ ಏನು ನೈವೇದ್ಯ ಮಾಡಬೇಕಾಗಿತ್ತು ಅದನ್ನೆಲ್ಲ ಮಾಡಿ ನೂರ ಸುಮಾರು ಜನಕ್ಕೆಲ್ಲ ಊಟ ಹಾಕಿದ್ರು. ಹರಕೆ ತೀರಿಸೋದು ಅಂದರೆ ಅದೇ ಪ್ರಕಾರ ಆಗಿರತ್ತೆ. ನೋಡಿ, ಈಗ ಪೂಜೆ ಮಾಡಿ ಒಳಗಡೆ ಹೋದ್ರಲ್ಲ ಇವರು, ಅಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ಒಂದು ಬೆತ್ತ ಇರುತ್ತೆ, ಆ ಬೆತ್ತ ಹಿಡ್ಕೊಂಡು ಹಿಡ್ಕೊಂಡಾಗ ಅವ್ರಿಗೆ ಏನಾರು ಪ್ರಶ್ನೆ ಕೇಳಿದ್ರೆ ಅವ್ರು ಹೇಳೋ ಉತ್ತರ ದೇವ್ರ ವಾಕ್ಯ ಆಗಿರುತ್ತೆ ಅನ್ನೋದು ಇಲ್ಲಿ ಜನಗಳ ನಂಬಿಕೆ ಆಗಿರುತ್ತೆ. ನಂಬಿಕೆನೇ ದೇವರಲ್ವೇ. ಅಲ್ಲಿ ಮೊಬೈಲ್ ತೊಗೊಂಡೋಗೋಕೆ ಅವಕಾಶ ಇರಲಿಲ್ಲ, ಆದ್ದರಿಂದ ನಾನು ಸ್ವಲ್ಪ ಹಿಂದೆಯೇ ನಿಂತ್ಕೊಂಡು ಕ್ಯಾಪ್ಚರ್ ಮಾಡಿದ್ದೀನಿ. ಆ ದೇವ್ರ ಅವರು ದಾಸಯ್ಯವ್ರು ಇರ್ತಾರಲ್ಲ, ಅವ್ರು ಯಾರು ಭಕ್ತರಿಗೆ ಉತ್ತರ ಹೇಳಬೇಕೋ ಅವ್ರನ್ನ ಕೈ ಹಿಡ್ಕೋತಾರೆ. ಹಿಡ್ಕೊಂಡಾಗ ಅವ್ರಿಗೆ ಗೊತ್ತಾಗತ್ತೆ ಅನ್ನೋದು ಪದ್ಧತಿ, ನಂಬಿಕೆ ಆಗಿದೆ. ಇದು ದೇವಸ್ಥಾನದ ಹೆಬ್ಬಾಗಿಲಾಗಿರುತ್ತೆ. ಇದು ಹೊಸದಾಗಿ ಮಂಟಪ ಎಲ್ಲನೂ ಮಾಡಿದ್ದಾರೆ. ಇದು ಮಂಟಪ ನೀಡುವಂಥ ಜಾಗ. ಇದು ಗೋಪುರ ಹೊಸದಾಗಿ ಮಾಡಿರುವಂಥದ್ದು. ಇದೇ ಮೇನ್ ಎಂಟ್ರೆನ್ಸ್ ಆಗಿರುತ್ತೆ.
ಏನಮ್ಮ ಇವು?
ಪುಟಾಣಿ ಪಾಪುನು ಬಂದಿತ್ತು,
ಹ್ಞೂ, ಮಾವಿನ ಹಣ್ಣ. ಅದೇನ್ ಮಾಡೋದು? ಅದೇನ್ ಮಾಡೋದು?
ಧೃತಿಶ್ರೀ ಅಂತೆ ಅವಳ ಹೆಸರು.
ಮಾವಿನ ಹಣ್ಣು ಅಂದ್ರೆ ಏನ್ ಮಾಡೋದು? ಹಾ, ಆಮೇಲೆ ತಿನ್ಲಿ, ಆಮೇಲೆ ಏನ್ ಮಾಡ್ಬೋದು?
ಸುಮಾರು ಜನ ಎಲ್ಲ ಇಲ್ಲಿ ಹರಕೆ ಇಟ್ಕೊಂಡು ಇಲ್ಲಿ ಏನು ಪದ್ಧತಿ ಅಂದರೆ, ಇವರು ಏನು ಅವರು ಮರಿ ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೋ ಅದು ಇಲ್ಲಿ ಜನನೇ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವರೇ ಅಡುಗೆ ಮಾಡಬೇಕಾಗಿರುತ್ತೆ. ಅದು ಬಾಯಿಗೆ ಬಟ್ಟೆ ಕಟ್ಕೊಂಡು ಉಸಿರೂ ಕೂಡ ಅಡುಗೆಗೆ ತಾಗದೇ ಇರೋ ಹಾಗೆ ಮಡಿಯಿಂದ ಮೈಲ್ ಮಾಡಬೇಕು ಅನ್ನೋದು ಸಂಪ್ರದಾಯ ಆಗೋಗಿದೆ. ಹಾಗೆ ಅವರು ಅಡುಗೆ ಮಾಡಿರ್ತಾರೆ. ಫಸ್ಟು ದೇವ್ರಿಗೆ ತಗೊಂಡು ಬಂದು ನೈವೇದ್ಯ ಮಾಡ್ತಾರೆ. ನೈವೇದ್ಯ ಮಾಡಾದಮೇಲೆ ಬೇರೆ ಜನಕ್ಕೆ ಅಡುಗೆ ಬಡಿಸೋದು. ಅದು ಯಾರು ಹರಕೆ ಇಟ್ಕೊಂಡಿರ್ತಾರೋ ಅವರನ್ನೇ ತಲೆ ಮೇಲೆ ಪುಟ್ಟಿಯಲ್ಲಿ ಎತ್ಕೊಂಡು ಬಂದು ನೈವೇದ್ಯ ಮಾಡಬೇಕು ದೇವ್ರ ಮುಂದೆ ಇಟ್ಟು. ಅದೇ ಸಂಪ್ರದಾಯ ಆಗಿರುತ್ತೆ. ಅದು ಅಡುಗೆ ಎಲ್ಲ ಆಗೋ ತನಕ ಹೆಚ್ಚು ಕಡಿಮೆ ಒಂದು ಸಾಯಂಕಾಲನೇ ಆಗ್ಬಿಟ್ಟಿರುತ್ತೆ. ನೋಡಿ, ಅಲ್ಲಿ ತೊಗೊಂಡು ಬರ್ತಾ ಇದ್ದಾರೆ.
ಅಡುಗೆನ. ನಾನು ಹೇಳಿದ್ನಲ್ಲ, ಒಬ್ಬರು ಡಾಕ್ಟ್ರು ಹರಕೆ ಇಟ್ಕೊಂಡಿದ್ರು ಎಮ್ ಡಿ ಸೀಟ್ ಆಗಲಿ ಅಂತ ಅಂದ್ಬಿಟ್ಟು ಅಂತ, ಅವರೇ ತರ್ತಾ ತಾನೇ ತರ್ತಾ ಇದ್ದಾರೆ ನೋಡಿ ಇವರೇ. ಹೆಂಗೋ ನೆರವೇರಿಕೆ, ಅವ್ರದ್ದು ಆಸೆ ಆಕಾಂಕ್ಷೆ ನೆರವೇರಿದೆ. ಅವರು ಡಾಕ್ಟ್ರಾಗಿ ಎಮ್ ಡಿನೂ ಮುಡ್ ಮುಗಿಸ್ಕೊಳ್ತಾ ಇದ್ದಾರೆ ಈಗಾಗಲೇ. ನೋಡಿ, ಈ ದೇವರಿಗೆ ನೈವೇದ್ಯ ಮಾಡೋದು ಭೂತ್ರಾಯನಿಗೆ. ಅಲ್ಲಿ ಆಂಜನೇಯನಿಗೆ ಮೊಸರನ್ನ ನೈವೇದ್ಯ ಮಾಡ್ತಾರೆ. ಈ ಭೂತ್ರಾಯನಿಗೆ ಈ ನಾನ್ ವೆಜ್ ಏನಿರುತ್ತೆ ಅದನ್ನು ನೈವೇದ್ಯ ಮಾಡಿ ಊಟಕ್ಕೆ ಹಾಕ್ತಾರೆ. ಅಡುಗೆ ಮಾಡೋಕ್ಕೂ ವ್ಯವಸ್ಥೆ ಇದೆ. ಒಂದು ಒಂದೇ ಒಂದು ಛತ್ರ ಇದೆ, ಆ ಛತ್ರದಲ್ಲಿ ಎರಡು ಹಾಲಿದೆ, ಒಂದು ಅಡುಗೆ ಮನೆ ಇದೆ, ಅಷ್ಟೇ ವ್ಯವಸ್ಥೆ ಇರೋದು. ದೇವಸ್ಥಾನದ ಹಿಂಭಾಗದಲ್ಲಿ ಒಂದೆರಡು ಟಾಯ್ಲೆಟ್ ವ್ಯವಸ್ಥೆನೂ ಕೂಡ ಇದೆ. ಯಾರಾದರೂ ಅಡುಗೆ ಮಾಡೋಕ್ಕೆ ಮಾಡೋಕ್ಕೆಲ್ಲನೂ ಅವಕಾಶ ಇದೆ. ಬಟ್ ಇಲ್ಲಿ ಜನಕ್ಕೆ ಹೇಳಿದ್ರೆ ಅವರೇ ಅಡುಗೆ ಮಾಡ್ತಾರೆ. ಬಟ್ ನಾವೇನು ಅಡುಗೆ ಮಾಡೋವಂಥ ರಿಸ್ಕ್ ಏನಿರೋದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಬಾಯ್.